ಇವಾಗ ಕಣಕ ತಯಾರಿಸ್ಕೊಳ್ಳೋದಕ್ಕೆ ಮೈದಾ ಹಿಟ್ಟು, ಆಮೇಲೆ ಚಿರೋಟಿ ರವೆ ಸ್ವಲ್ಪ ಒಂದು 2 ಸ್ಪೂನಷ್ಟು ತೊಗೊಂಡಿದ್ದೀನಿ ನೋಡಿ. ಆಮೇಲೆ ಸ್ವಲ್ಪ ಅರಿಶಿನ, ಒಂದು ಪಿಂಚ್ ಅರಿಶಿನ. ಇವಾಗ ನೀರು ಹಾಕಿ ಫಸ್ಟ್ ಕಲಿಸ್ಕೊಳ್ತೀನಿ. ಇದು ಬೇಳೆ ಹೋಳಿಗೆಗೆ ಕಲಿಸಿದಷ್ಟು ತೆಳ್ಳಗೇನು ಕಲಿಸೋದು ಬೇಡ, ಸ್ವಲ್ಪ ಗಟ್ಟಿಯಾಗೇನೆ ಕಲಿಸ್ತೀನಿ. ಇನ್ನು ಸ್ವಲ್ಪ ನೀರು ಹಾಕ್ಕೊಳ್ತೀನಿ. ಇವಾಗ ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹೊಂದಿಸ್ತೀನಿ. 1, 2, 4 ಟೀ ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಇದೊಂದು ಹಾಫ್ ಆನ್ ಅವರ್ ನೆನೆಯೋಕ್ಕೆ ಬಿಡಬೇಕು. ಇವಾಗ ಮುಚ್ಚಿಡ್ತೀನಿ, ಅರ್ಧ ಗಂಟೆ ನೆನೆಯೋದಕ್ಕೆ ಬಿಡ್ತೀನಿ. ಇವಾಗ ಖರ್ಜೂರನ ಹುರ್ಕೊಳ್ತೀನಿ ಹೂರಣಕ್ಕೆ ರೆಡಿ ಮಾಡ್ಕೊಳ್ಳೋದಕ್ಕೆ. ಖರ್ಜೂರನ ಸ್ವಲ್ಪ ಬಿಸಿ ಮಾಡ್ಕೊಳ್ಳೋದಷ್ಟೇ, ಹುರಿಯೋದು ಅಂದರೆ. ಇದು ನೆಕ್ಸ್ಟು ಮಿಕ್ಸಿನಲ್ಲಿ ಗ್ರೈಂಡ್ ಮಾಡಬೇಕು, ಅದಕ್ಕೆ ಈಸಿ ಆಗಲಿ ಅಂತ ಸ್ವಲ್ಪ ಬಿಸಿ ಮಾಡ್ಕೊಳ್ತೀನಿ. ಬಿಸಿ ಮಾಡಿಕೊಂಡ್ರೆ ನುಣ್ಣಗೆ ಚೆನ್ನಾಗಾಗುತ್ತೆ ಅಂತ. ಇದು ನೋಡಿ ಇವಾಗ ಬಿಸಿ ಆಗಿದೆ. ಇವಾಗ ಸಾಕು, ಆಫ್ ಮಾಡ್ತೀನಿ ಸ್ಟವ್. ಇವಾಗ ಇದನ್ನು ಮಿಕ್ಸಿ ಜಾರ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತೀನಿ. ಈಗ ರೆಡಿ ಇಟ್ಕೊಂಡಿರೋ ಏಲಕ್ಕಿ ಪುಡಿನೂ ಇದಕ್ಕೆ ಸೇರಿಸ್ಬಿಟ್ಟು ಗ್ರೈಂಡ್ ಮಾಡೋಣ. ನೋಡಿ, ಇದು ನುಣ್ಣಗಾಗಿದೆ. ಇವಾಗ ಇದನ್ನು ರುಬ್ಬಿರೋ ಖರ್ಜೂರನ ಈ ಥರ ಸಣ್ಣ ಸಣ್ಣದಾಗಿ ಉಂಡೆಗಳಾಗಿ ಮಾಡಿಟ್ಕೊಂಡಿದ್ದೀನಿ. ನೆಕ್ಸ್ಟು ಹೋಳಿಗೆ ರೆಡಿ ಮಾಡ್ಕೊಳ್ಳೋಣ.
ಇವಾಗ ಹೋಳಿಗೆ ಮಾಡೋಕ್ಕೆ ಶುರು ಮಾಡೋಣ. ಒಂದು ಪ್ಲಾಸ್ಟಿಕ್ ಪೇಪರು ಮತ್ತು ಕೈಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಕಣಕ ತಕ್ಕೊಂಡಿದ್ದೀನಿ. ಅದನ್ನು ಹಿಂಗೆ ಇಟ್ಬಿಟ್ಟು ಕವರ್ ಮಾಡ್ತೀನಿ ಇದನ್ನು. ಈಗ ಸೈಡ್ಸಲ್ಲಿ ಬಂದಿರೋ ಈ ಹೆಚ್ಚಿನ ಹಿಟ್ಟನ್ನು, ಕಣಕದ ಪೋರ್ಷನ್ನ ಈ ಥರ ಚಾಕುವಿಂದ ತೆಗೆದುಬಿಡ್ತೀನಿ ನಾನು. ಇದು ಸಿಮ್ಮಲ್ಲೇ ಇಟ್ಕೊಳ್ಬೇಕು. ಬೇಯುವಾಗ ಫ್ಲೇಮ್ ಜಾಸ್ತಿ ಮಾಡ್ಕೊಳ್ಬಾರ್ದು, ಸೀದು ಹೋಗುತ್ತೆ, ಚೆನ್ನಾಗಿ ಬೇಯಲ್ಲ. ಸಿಮ್ಮಲ್ಲಿದ್ದರೆ ಕರೆಕ್ಟಾಗಿ ಯೂನಿಫಾರ್ಮಾಗಿ ಬೇಯುತ್ತೆ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ತೀನಿ ಇವಾಗ. ಈ ಖರ್ಜೂರದ ಒಳ್ಳೆ ಕ್ವಾಲಿಟೀಸ್ ಬಗ್ಗೆ ನಾನು ಈಗಾಗಲೇ ಒಂದು ಸಲ ಹೇಳಿದ್ದೆ. ಇದು ಐರನ್ ಕ್ಯಾಲ್ಶಿಯಂಗಳ ಖಜಾನೆ ಅಂತಲೇ ಹೇಳ್ಬೋದು. ಆಮೇಲೆ ಖರ್ಜೂರ ರೆಗ್ಯುಲರಾಗಿ ಸೇವಿಸೋದ್ರಿಂದ BP ಕಂಟ್ರೋಲಲ್ಲಿರುತ್ತೆ ಅಂತಲೂ ಹೇಳ್ತಾರೆ. ಹೆಸರು ಕಾಳಿನ ಹೋಳಿಗೆಗೆ ಮೊದಲು ಒಂದು ಕಣಕ ತಯಾರಿಸ್ಕೊಳ್ಳೋಣ. ಈಗ ಇದನ್ನು ಮುಚ್ಚಿಟ್ಟು ಒಂದು 2 ಅವರ್ಸ್ ನೆನೆಸಿದ್ರೆ ಹೋಳಿಗೆ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ಇದಕ್ಕೊಂದು ಪ್ಲೇಟ್ ಮುಚ್ಚಿಬಿಟ್ಟು ಇವಾಗ ನೆನೆಯೋದಕ್ಕೆ ಬಿಡೋಣ. ಹೆಸರು ಕಾಳನ್ನು ಕುಕ್ಕರಲ್ಲಿ ಇಟ್ಬಿಟ್ಟು ಬೇಯಕ್ಕೆ ಇಡೋಣ. ಒಂದು ಕೂಗು ಬರ್ಸಿದ್ರೆ ಸಾಕು, ತುಂಬ ಬೇಯಿಸಬಾರ್ದು, ಬೇಗ ಬೆಂದ್ಬಿಡುತ್ತೆ ಹೆಸರು ಕಾಳು.
ಬೆಂದಿದೆ ಚೆನ್ನಾಗಿ, ಕಾಳು ಕರೆಕ್ಟಾಗಿ ಬೆಂದಿದೆ. ಇವಾಗ ಸೋಸ್ಕೊಳ್ಳೋಣ ಇದನ್ನೆಲ್ಲ. ಇದನ್ನೆಲ್ಲ ಒಂದು ಬಾಣಲಿನಲ್ಲಿ ಇವಾಗ ತಗೊಂಡು ಇಷ್ಟನ್ನು ಸ್ವೀಟ್ಗೆ ಬಳಸ್ಕೊಳ್ತಿದ್ದೀನಿ. ಕಾಯಿ ತುರಿ ಸ್ವಲ್ಪ, ಬೆಲ್ಲನ ತುರಿದು ಇಟ್ಕೊಂಡಿರೋ ಬೆಲ್ಲ, ಪುಡಿ ಮಾಡಿ ಇಟ್ಕೊಂಡಿರೋದು ಆರ್ಗಾನಿಕ್ ಬೆಲ್ಲ, ಅದರಿಂದ ಡೈರೆಕ್ಟಾಗಿ ಹಾಕ್ತಾಯಿದ್ದೀನಿ. ಏಲಕ್ಕಿ ಪುಡಿ. ಇದನ್ನು ಚೆನ್ನಾಗಿ ಕುದಿಸ್ಕೊಳ್ಬೇಕು. ನಾವು ಬೇಳೆ ಹೋಳಿಗೆ ಅದಕ್ಕೆಲ್ಲ ಹೂರಣ ಹೆಂಗೆ ಮಾಡ್ಕೊಳ್ತೀವೋ ಹಾಗೆ ಇದಕ್ಕೂ ಸೇಮ್ ಪ್ರೊಸೀಜರು. ಬೆಲ್ಲನ ಇಲ್ಲಿ 1 ಕಪ್ಪು ಹೆಸರು ಕಾಳಿಗೆ 1 ಕಪ್ಪು ಬೆಲ್ಲ ಅನ್ನೋ ಅಳತೆನಲ್ಲಿ ತೊಗೊಂಡಿದ್ದೀನಿ ನಾನು. ಇದು ಆಯಿತು, ಬೆಲ್ಲ ಮತ್ತು ಕಾಳು ಎರಡು ಹೊಂದ್ಕೊಂಡಿದೆ. ಇವಾಗ ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಖಾರಕ್ಕೆ ರೆಡಿ ಮಾಡ್ಕೊಳ್ಳೋಣ. ಮಿಕ್ಸಿ ಜಾರ್ಗೆ ಬೆಂದಿರೋ ಕಾಳನ್ನು ಹಾಕ್ಕೊಳ್ತಾ ಇದ್ದೀನಿ. ಶುಂಠಿ ಸ್ವಲ್ಪ ಇದ್ರ ಜೊತೆಗೆ, ಜೀರಿಗೆ, ಹಸಿಮೆಣಸಿನ್ಕಾಯಿ ಒಂದು 5 ಹಾಕ್ಕೊಳ್ತಾ ಇದ್ದೀನಿ, ಕೊತ್ತಂಬರಿ ಸೊಪ್ಪು, ಕಾಯಿ ತುರಿ, ಸ್ವಲ್ಪ ಉಪ್ಪು. ಇದನ್ನು ನೀರು ಹಾಕ್ದೇ ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ಇದು ಗ್ರೈಂಡ್ ಮಾಡ್ಕೊಂಡಿದ್ದಾಗಿದೆ. ಖಾರದ್ದು ಗ್ರೈಂಡ್ ಮಾಡ್ಕೊಂಡಿದ್ದಾಯಿತು. ಈಗ ಸ್ವೀಟಿಂದು ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ತೀನಿ. ನೀರು ಹಾಕದೇ ಗ್ರೈಂಡ್ ಮಾಡಬೇಕು, ಅದರಿಂದ ಜಾಸ್ತಿ ಹಾಕ್ಕೊಂಡ್ರೆ ನುಣ್ಣಗಾಗಲ್ಲ. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಸ್ವೀಟ್ಗೆ ರುಬ್ಕೊಂಡೆ ಒಂದು ಬಟ್ಲಲ್ಲಿ ತೆಕ್ಕೊಳ್ತಾ ಇದ್ದೀನಿ. ಇವಾಗ ಮೊದಲಿಗೆ ಹೋಳಿಗೆ ಮಾಡೋದಕ್ಕೆ ಇದನ್ನೆಲ್ಲ ಉಂಡೆಗಳು ಮಾಡಿ ಇಟ್ಕೊಳ್ಳೋಣ. ಮೊದಲಿಗೆ ಸಿಹಿದು ಮಾಡ್ತಾಯಿದ್ದೀನಿ. ಇವಾಗ ಖಾರದ ಹೋಳಿಗೆದು ಇದೇ ಥರ ಉಂಡೆಗಳನ್ನು ಮಾಡಿಟ್ಕೊಳ್ತಾ ಇದ್ದೀನಿ. ಖಾರ ಹೋಳಿಗೆನೂ ತುಂಬಾ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ. ಈಗ ಹೋಳಿಗೆ ತಯಾರಿಸ್ಕೊಳ್ಳೋಣ. ಅದಕ್ಕೆ 2 ಪ್ಲಾಸ್ಟಿಕ್ ಶೀಟ್ ತೊಗೊಂಡಿದ್ದೀನಿ ನಾನು. ಯಾವುದಾದ್ರೂ ಬಟ್ರ್ ಪೇಪರ್ ಆಗಲಿ, ಹೋಳಿಗೆ ಅದು ಒಂದು ತಗಡಿಂದ ಶೀಟ್ ಥರ ಬರುತ್ತಲ್ಲ, ಅದು ಯಾವುದ್ರಲ್ಲಾದರೂ ಮಾಡ್ಬೋದು. ನಮ್ಮದು ಈ ಮೆಥಡು, ಹಾಗಾಗಿ ನಾನು ಇಲ್ಲಿ ಪ್ಲಾಸ್ಟಿಕ್ ಶೀಟ್ ತೊಗೊಂಡಿದ್ದೀನಿ. ಕಣಕ ಚೆನ್ನಾಗಿ ನೆಂದಿದೆ, ಸ್ವಲ್ಪ ತೆಕ್ಕೊಳ್ತೀನಿ. ಮೊದಲು ಕೈಯನ್ನು ಸ್ವಲ್ಪ ಹೀಗೆ ಎಣ್ಣೆ ಹಚ್ಕೊಂಡು ಈ ಥರ ಮಾಡಿಕೊಂಡು ಹೂರ್ಣನ ಫಿಲ್ ಮಾಡ್ತೀನಿ.
ಇವಾಗ ಈ ಕವರ್ಗೆ ಸ್ವಲ್ಪ ಎಣ್ಣೆ ಹಚ್ಚಿ ತವಾ ಬಿಸಿಯಾಗಿದೆ, ಸ್ವಲ್ಪ ಎಣ್ಣೆ ಹಚ್ತೀನಿ. ಹೋಳಿಗೆನ ಬೇಯಿಸೋಣ. ಸ್ವಲ್ಪ ಎಣ್ಣೆ ಹಾಕ್ತೀನಿ. ಸೇಮ್ ಮೆಥಡಲ್ಲಿ ಖಾರದ ಹೋಳಿಗೆನೂ ಇದೇ ರೀತಿ ತಟ್ಕೊಳ್ತಾ ಇದ್ದೀನಿ. ಖಾರದ ಹೋಳಿಗೆನೂ ತುಂಬಾ ಟೇಸ್ಟಿಯಾಗಿರುತ್ತೆ, ನೀವು ಕೂಡ ಟ್ರೈ ಮಾಡಿ. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. ಖಾರದ ಹೋಳಿಗೆನ ಬೇಯಿಸ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಹಾಕಬೇಕು. ಇವಾಗ ಇದಾಗಿದೆ, ತೆಗಿತಾ ಇದ್ದೀನಿ. ಈಗಾಗಲೇ ನಾನು ಕಣಕ ಮಾಡೋದನ್ನು ತೋರಿಸಿದ್ದೀನಿ ಹೋದ್ಸಲ. ಸೊ ಇವಾಗ ತೋರಿಸಲ್ಲ, ಹೂರಣ ರೆಡಿ ಮಾಡ್ಕೊಂಡ್ಬಿಡೋಣ. ಈಗ ಕಡಲೆಕಾಯಿ ಬೀಜನ ಮಿಕ್ಸಿಗೆ ಹಾಕ್ಕೊಂಡು ಸ್ವಲ್ಪ ಗ್ರೈಂಡ್ ಮಾಡ್ತೀನಿ. ಅರ್ಧ ನುಣ್ಣಗಾದ್ಮೇಲೆ ಬೆಲ್ಲನೂ ಸೇರಿಸಿ ಮತ್ತೆ ಪೂರ್ತಿ ನುಣ್ಣಗೆ ಮಾಡೋದು. ಏಲಕ್ಕಿನೂ ಇದ್ರ ಜೊತೆ ಹಾಕ್ತೀನಿ ನಾನು. ಈಗ ಮಿಕ್ಸಿಗೆ ಹಾಕ್ಕೊಳ್ಳೋಣ. ಇವಾಗ ಸ್ವಲ್ಪ ಆಗಿದೆ, ನುಣ್ಣಗಾಗಿದೆ. ಇವಾಗ ಬೆಲ್ಲ ಸೇರಿಸ್ತೀನಿ, ಮತ್ತೆ ಮಿಕ್ಸಿ ಮಾಡ್ಕೊಳ್ತೀನಿ. ನೋಡಿ ಆಗಿದೆ, ಈ ಥರ ಹೊಂದ್ಕೊಂಡಿದೆ ಬೆಲ್ಲ ಕಡಲೆಕಾಯಿ ಬೀಜ ಎರಡೂ. ಈಗ ಹೋಳಿಗೆ ರೆಡಿ ಮಾಡ್ಕೊಳ್ಳೋಣ. ಈಗ ಒಂದಿಷ್ಟು ದಪ್ಪ ಈ ಥರ ಉಂಡೆಗಳು ಮಾಡಿ ಇಟ್ಕೊಳ್ತೀನಿ ಫಸ್ಟು. ನೋಡಿ ಈ ಥರ ಎಷ್ಟು ಜಿಡ್ಡಿದೆ.
ಇದಕ್ಕೆ 1 ಡ್ರಾಪು ನೀರು ಮಿಕ್ಸ್ ಮಾಡಿಲ್ಲ. ಈಗ ಕಣಕನ ಮೊದಲೇ ಕಲಸಿಟ್ಕೊಂಡಿದ್ದೀನಿ, 1 ಅವರ್ ಮುಂಚೆನೇ ಕಲಸಿಟ್ಕೊಂಡಿದ್ದೀನಿ, ನೆಂದಿದೆ ಚೆನ್ನಾಗಿ. ಹೋಳಿಗೆ ಸ್ಟಾರ್ಟ್ ಮಾಡೋಣ. ಕೈಗೆ ಎಣ್ಣೆ ಹಚ್ಕೊಂಡು ಸ್ವಲ್ಪ ಇದನ್ನು ತೆಕ್ಕೊಂಡು ಕಣಕನ ಎಲ್ಲ ಹೋಳಿಗೆ ಥರನೇ ಇದನ್ನು ಮಾಡ್ಕೊಳ್ಳೋದು. ಇದನ್ನು ಒಂದು ಅದಿಟ್ಟು ಕವರ್ಗೆ ಎಣ್ಣೆ ಹಚ್ಚಿ ಇದಕ್ಕೆ ಉಂಡೆ ರೆಡಿಯಾಗಿದೆ. ಮೇಲೆ ಇನ್ನೊಂದು ಶೀಟ್ ಕವರ್ ಮಾಡಿಬಿಟ್ಟು ಪ್ರೆಸ್ ಮಾಡ್ತೀನಿ ನಾನು. ಕೈಯಲ್ಲೂ ಪ್ರೆಸ್ ಮಾಡ್ಬೋದು, ಇಲ್ಲ ಲಟ್ಸ್ಲೂಬೋದು ಲಟ್ಟಣಿಗೆ ತೊಗೊಂಡು. ಉತ್ತರ ಕರ್ನಾಟಕದ ಕಡೆ ಎಲ್ಲ ಇದು ತುಂಬ ಫೇಮಸ್ಸು ಶೇಂಗಾ ಹೋಳಿಗೆ. ಅವರು ಲಟ್ಟಿಸ್ತಾರೆ ಇದನ್ನು. ಈಗ ಎಕ್ಸ್ಟ್ರಾ ಬಂದಿರೋದನ್ನೆಲ್ಲ ಕಟ್ ಮಾಡ್ಕೊಂಡು ತೆಗೆದುಬಿಟ್ರು ಆಯಿತು ಈ ಥರ ಚಾಕುವಿಂದ. ಅವಾಗ ಹೋಳಿಗೆ ಚೆನ್ನಾಗಿ ತಿನ್ನೋದಕ್ಕೆ ಚೆನ್ನಾಗಿ ಅನಿಸುತ್ತೆ. ಕಡಲೆಕಾಯಲ್ಲೇ ಜಿಡ್ಡಿನ ಅಂಶ ಇರೋದ್ರಿಂದ ಮೇಲೆ ಎಣ್ಣೆ ಎಲ್ಲ ಏನೂ ಹಾಕೋದು ಬೇಕಿಲ್ಲ. ಇವಾಗ ಎಳ್ಳನ್ನು ಗ್ರೈಂಡ್ ಮಾಡ್ಕೊಳ್ಳೋಣ. ಸ್ವಲ್ಪ ಎಳ್ಳು ಗ್ರೈಂಡ್ ಆದಮೇಲೆ ಬೆಲ್ಲನೂ ಸೇರಿಸ್ಬಿಟ್ಟು ಇನ್ನೊಂದು ಸಲ ಮಿಕ್ಸಿ ಮಾಡೋದು. ಇದು ಏಲಕ್ಕಿ ಪುಡಿ ಎರಡು ಸೇರಿಸಿ ಇವಾಗ ಗ್ರೈಂಡ್ ಮಾಡ್ಕೊಳ್ತೀನಿ. ಇವಾಗ ಆಗಿದೆ ನೋಡಿ, ಆಲ್ಮೋಸ್ಟ್ ನುಣ್ಣಗಾಗೋಗಿದೆ. ಈ ಸ್ಟೇಜಲ್ಲಿ ಇವಾಗ ಬೆಲ್ಲ ಸೇರಿಸ್ಬಿಟ್ಟು ಇನ್ನೊಂದು ಸಲ ಮಿಕ್ಸಿ ಮಾಡಿಬಿಡೋದು. ಅವಾಗ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ಇದು. ಇವಾಗ ಇದಾಗಿದೆ, ಹೊಂದ್ಕೊಂಡಿದೆ ಬೆಲ್ಲ ಎಳ್ಳು ಎರಡೂ.
ನೋಡಿ, ಇದು ಹೂರಣ ರೆಡಿ ಇದೆ. ಕಣಕನ ನಾನು ಈಗಾಗಲೇ ಅರ್ಧ ಗಂಟೆ ಮೊದಲು ಕಲಸಿಟ್ಕೊಂಡಿದ್ದೆ. ಖರ್ಜೂರ ಹೋಳಿಗೆ ಮಾಡಬೇಕಾದ್ರೆ ತೋರಿಸಿದ್ದೆ, ಹಂಗಾಗಿ ಇವತ್ತು ತೋರಿಸ್ಲಿಲ್ಲ. ನಾನು ಅರ್ಧ ಗಂಟೆ ಮುಂಚೆ ಮೊದಲೇ ಕಲಸಿಟ್ಕೊಂಡ್ಬಿಟ್ಟಿದ್ದೆ. ಸೊ ಇವಾಗ ಒಬ್ಬಟ್ಟು ಮಾಡೋಕ್ಕೆ ಶುರು ಮಾಡೋಣ. ಈಗ ಸ್ವಲ್ಪ ಸ್ವಲ್ಪ ಪೋರ್ಷನ್ ತೆಗೆದು ಈ ಥರ ಮಾಡಿ ಇಟ್ಕೊಳ್ತೀನಿ, ರೆಡಿ ಇಟ್ಕೊಳ್ತೀನಿ. ಸೊ that ಹೋಳಿಗೆ ಬೇಗ ಬೇಗ ಮಾಡ್ಕೊಳ್ಬೋದು. ತುಂಬ ಬಿಗಿಯಾಗಿ ಉಂಡೆ ಮಾಡೋದೇನು ಬೇಡ, ಸುಮ್ಮನೆ ಈ ಥರ ಇಟ್ಕೊಂಡ್ರೆ ಸಾಕು. ಈಗ ಪ್ಲಾಸ್ಟಿಕ್ ಶೀಟು ಸ್ವಲ್ಪ ಕಣಕ ತೆಕ್ಕೊಳ್ಳೋಣ. ಈಗ ತವಾ ಬಿಸಿಯಾಗಿದೆ, ಹೋಳಿಗೆ ರೆಡಿ ಮಾಡ್ಕೊಳ್ಳೋಣ. ಮೊದಲನೇ ಹೋಳಿಗೆ ಆದ್ದರಿಂದ ಸ್ವಲ್ಪ ಎಣ್ಣೆ ಹಾಕ್ತೀನಿ ನಾನು, ಆಮೇಲೆ ಏನು ಬೇಕಾಗಲ್ಲ ಎಣ್ಣೆ ಹಾಕೋದು.